ಹೆಚ್ಚು ಜನ ಸೆಕ್ಸ್ ಬಗ್ಗೆ ಕೇಳಿದ್ರೆ ನಾಚಿಕೆ ಪಡ್ತಾರೆ, ಚುಪಾಯ್ತಾರೆ. ಆದರೆ ಸೆಕ್ಸ್ ಎಂಬುದು ನೈಸರ್ಗಿಕವಾದ ಹಾಗೂ ಜೀವನದ ಭಾಗವಂತದ್ದು. ಆದರೆ ಇದು ಒಂದು ಜವಾಬ್ದಾರಿಯುತ ಸಂಬಂಧ ಕೂಡ. ಇವತ್ತು ನಾವು ತಿಳಿಯೋಣ ಸೆಕ್ಸ್ ಮಾಡುವ ಮೊದಲು ಗೊತ್ತಿರಬೇಕಾದ ಐದು ಸತ್ಯಗಳು. ಒನ್, ಒಪ್ಪಿಗೆ, ಕನ್ಸೆಂಟ್ ಎಲ್ಲಕ್ಕಿಂತ ಮೊದಲದು. ಯಾವ ಸಂಬಂಧವನ್ನು ಪ್ರೀತಿಯಿಂದ ಆರಂಭ ಮಾಡೋಕೆ ಮೊದಲು ಒಪ್ಪಿಗೆ ಅಗತ್ಯ. ಇಬ್ಬರೂ ಷರ್ತಿಲ್ದೆ ಒಪ್ಪಿದಾಗ ಮಾತ್ರವೇ ಅದು ನೈತಿಕ ಹಾಗೂ ಮಾನಸಿಕವಾಗಿ ಆರೋಗ್ಯಕರ. ಎರಡು, ದೇಹದ ಅರಿವು ಮತ್ತು ಸಮ್ಮತಿಯ ಮಾನಸಿಕ ಸ್ಥಿತಿ. ನಿಮ್ ದೇಹದ ಬದ್ಧತೆಗಳನ್ನು, ಲೈಂಗಿಕ ಇಚ್ಛೆಯನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅನಾಯಾಸ, ಒತ್ತಡದಿಂದ ಅಥವಾ ಮೆಚ್ಚೋಕೆ ಸೆಕ್ಸ್ ಮಾಡಬೇಡಿ. ಸಂರಕ್ಷಣೆಯ ಅಗತ್ಯತೆ, ಗರ್ಭಧಾರಣೆ ಮತ್ತು ರೋಗಗಳಿಂದ ರಕ್ಷಣೆ. ಕಾಂಡೋಮ್, ಪಿಲ್ಲು ಅಥವಾ ಇತರ ಕಾಂಟ್ರಸೆಪ್ಷನ್ ಬಗ್ಗೆ ಸ್ಪಷ್ಟ ಜ್ಞಾನ ಇರಲಿ. ಎಡವಟ್ಟಾದ್ರೆ ಅದು ನಿಮ್ಮ ಜೀವನದ ಮೇಲೆ ದೀರ್ಘಕಾಲದ ಪರಿಣಾಮ ಬೀರಬಹುದು. ನಾಲ್ಕು, ಭಾವನೆಗಳ ಪ್ರಾಮುಖ್ಯತೆ. ಇದು ಖಾಲಿ ದೇಹದ ಸಂಬಂಧವಲ್ಲ. ಲೈಂಗಿಕ ಸಂಬಂಧ ತಾತ್ಕಾಲಿಕ ತೃಪ್ತಿ ಮಾತ್ರವಲ್ಲ. ಅದಕ್ಕೆ ಭಾವನೆ, ನಂಬಿಕೆ ಮತ್ತು ಬಾಂಧವ್ಯ ಬೆಸೆದಿರಬೇಕು. ಒಂದೇ ಕಾನ್ಸೆಪ್ಟ್, ನೈಜ ಸಂಬಂಧಕ್ಕೆ ಭಾವನೆ ಬೇಕು. ಐದು, ತಪ್ಪು ಕಲ್ಪನೆಗಳಿಂದ ಹೊರಬನ್ನಿ. ಪೋರ್ನ್ ಅಂದ್ರೆ ಸತ್ಯವಲ್ಲ. ಪೋರ್ನ್ ವೀಕ್ಷಣೆ ಮೂಲಕ ಬರುವ ಕಲ್ಪನೆಗಳು ನಿಜವಾದ ಲೈಂಗಿಕತೆಯ ಪ್ರತಿಬಿಂಬವಲ್ಲ. ಅದು ನಾಟಕ, ರಂಗಭೂಮಿ. ನಿಜ ಬದುಕಿನಲ್ಲಿ ಎಮೋಷನ್, ಕನಸು, ಗೌರವ ಬೇಕು. ಈ ಐದು ಸತ್ಯಗಳು ತಿಳಿದಿರೋದೇ ನೀವು ಜವಾಬ್ದಾರಿ ಹೊತ್ತ ಯುವಕರಾಗಿದ್ದೀರಿ ಅನ್ನೋದಕ್ಕೆ ಸಾಕ್ಷಿ. ಲೈಂಗಿಕ ಸಂಬಂಧ ಅಂದ್ರೆ ಆಟವಲ್ಲ, ಅದು ನಂಬಿಕೆ ಮತ್ತು ಗೌರವದ ಮೇಲೆ ಸ್ಥಾಪಿತವಾದ ಒಂದು ಬಂಧ. ಈ ಮಾಹಿತಿ ನಿಮಗೆ ಸಹಾಯವಾಗಿದೆ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಹಾಕಿ. ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಯುವನ ಸಂಬಂಧಿತ ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ತೀವಿ.